ಬೇಗ ಬಂದವ್ರೆ.
ಈಗ
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ, ಒಂದು ನಿಮಿಷ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ತಾವು ಸಭಾಧ್ಯಕ್ಷರಾದ ಮೇಲೆ ಒಂದು ಹೊಸ ಪದ್ಧತಿ ಪ್ರಾರಂಭ ಆಯಿತು. ನಮ್ಮೆಲ್ಲರಿಗೂ ಕೂಡ ಒಂದು ಮೆಸೇಜ್ ಬರ್ತದೆ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸದನ ಪ್ರಾರಂಭ ಆಗುತ್ತೆ, ತಾವೆಲ್ಲರೂ ಒಂಬತ್ತು ಮುಕ್ಕಾಲ್ಗೆ ಉಪಸ್ಥಿತರಿರಬೇಕೆಂದು ಸಭಾಧ್ಯಕ್ಷರಿಂದ ನಿರ್ದೇಶಿತರಾಗಿದ್ದೇನೆ ಅಂತ ನಮ್ಮ ಪ್ರತಿ ಸಲ ಮೆಸೇಜ್ ಬರುತ್ತೆ. ನಾವು ಒಂಬತ್ತು ಮುಕ್ಕಾಲು ಬಂದ್ವು, ಈಗ ಹನ್ನೊಂದು ಗಂಟೆ ಹತ್ತು ನಿಮಿಷ. ನಾವೇ ನಮ್ಮ ಟೈಮ್ಗೆ ಮರ್ಯಾದೆ ಕೊಡದೇ ಇದ್ರೆ ಇನ್ನು ರಾಜ್ಯ ಏನ್ ಕೊಡುತ್ತೆ?
ಓಕೆ, ಈಗ ಹೇಳಿದಿರಲ್ಲ, ಕೂತ್ ಆಯ್ತು, ಹೇಳಿದಿರಲ್ಲ,
ಅಲ್ಲ ಅಲ್ಲ, ಅದು ಕೂತ್ರ ಅಲ್ಲಿ ಇವತ್ತು ಉತ್ತರ ಕೊಡ್ಬೇಕಾದ ಒಬ್ರು ಸಚಿವರಿಲ್ಲ, ಮುಖ್ಯಮಂತ್ರಿಗಳಿಲ್ಲ, ಉಪಮುಖ್ಯಮಂತ್ರಿಗಳಿಲ್ಲ, ಗೃಹ ಸಚಿವರಿಲ್ಲ, ಅಬಕಾರಿ ಸಚಿವರಿಲ್ಲ, ಸಣ್ಣ ನೀರಾವರಿ ಸಚಿವರಿಲ್ಲ.
ಆಯ್ತು ಆಯ್ತು
ಒಂಬತ್ತು ಮುಕ್ಕಾಲ್ ನಂಬರ್ ಕೇಳಿದ್ರೆ ನಾವ್ಯಾಕೆ ಮುಂಚೆ ಬರ್ಬೇಕು?
ಓಕೆ,
ಅಥವಾ ನಿಮಗೆ ನಿಮ್ಮ ಮಾತು ಬಗ್ಗೆ ವಿಶ್ವಾಸ ಇಲ್ವಾ? ನಮಗೆ ಡೈರೆಕ್ಷನ್ ಕೊಟ್ಟು ನಾವು ಇಲ್ಲಿ ಬಂದು ಒಂಬತ್ತು ಮುಕ್ಕಾಲ್ ಕೂತು ಏನ್ ಸಾಧಿಸಿದ್ವು ನಾವು?
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಏನಂತಂದ್ರೆ
ನಿಮ್ಗೆ ಎಲ್ಲ ಗೊತ್ತಿದ್ದು ಈಗ ಅಲ್ಲಿ ನಿಂತು ನಿಮ್ಗೆ ಕೇಳಿದ್ರೆ ಆಗ್ತದೆ. ಈಗ ನಾನು
ಯಾವ್ದು
ಅಧ್ಯಕ್ಷರೇ ಅಧ್ಯಕ್ಷರೇ
ಹೇಳ್ತೇನೆ, ಕೂತ್ಕೊಳ್ಳಿ.
ಯಾವ್ದು ಅಲ್ಲ ಅಲ್ಲ, ನಂಗೆ ಗೊತ್ತಾ ಸಭಾಧ್ಯಕ್ಷರೇ, ಅಲ್ಲ ನಂಗೆ ಒಂದು ನೆನಪು ಬರೋದು, ಒಂದು ಊರಿಗೆ ರೈಲು
ಇವತ್ತು ನಿಮ್ಗೆ ಗೊತ್ತಿದೆ,
ಎಲ್ಲ ಬಂದ್ಬಿಟ್ರು.
ದಿವಸ ನಿಧಾನಕ್ಕೆ ಬರ್ತಾ ಇತ್ತಂತೆ, ಒಂದ್ ಗಂಟೆ, ಎರಡು ಗಂಟೆ, ಮೂರು ಗಂಟೆ. ಜನ ಟೈಮ್ ನೋಡೋದೇ ಬಿಟ್ಬಿಟ್ರು. ಆಫ್ಟರ್ ಎ ಲಾಂಗ್ ಪೀರಿಯಡ್ ಒಂದ್ ದಿವಸ ಕರೆಕ್ಟ್ ಆಗಿ ಟೈಮ್, ಒಂದ್ ನಿಮಿಷ ಕೃಷ್ಣ ಬೈರೇಗೌಡ್ರೆ
ಅಧ್ಯಕ್ಷರೇ ಅಲ್ಲ, ಬಹುತೇಕ ಬಹುತೇಕ ಸಚಿವರು ಬಂದಿದ್ದಾರೆ. ಇಲ್ಲಿ ಸಮಯಕ್ಕೆ ಆರಂಭ ಆಗ್ಲಿಲ್ಲ ಅಂತ ಸ್ವಲ್ಪ ಲೌಂಜಲ್ಲಿ ಇರಬಹುದು ಅಥವಾ ಅವ್ರ
ಆಯ್ತು
ಆಯ್ತಾಯ್ತು ಬಿಡಿ,
ಕಚೇರಿಗೆ ಹೋಗಿರ್ಬಹುದು.
ಆಯ್ತು, ಚರ್ಚೆ ಬಾ ಆಯ್ತು
ಎಲ್ಲಾರು ಅಂತ ನಾನು ಹೇಳೋದಿಲ್ಲ,
ಇಲ್ಲ ಒಂದ್ ನಿಮಿಷ.
ಈಗ
ನೀವು ನೋಡಿದೀರಾ ಹತ್ತು ಗಂಟೆಯಿಂದ ಎಷ್ಟು ಜನ
ಒಂದು ದಿವಸ
ಆಯ್ತು,
ಮಂತ್ರಿಗಳು ಇಲ್ಲಿ ಬಂದು ಹೋಗಿದ್ದಾರೆ, ತಾವೇ
ಆಫ್ಟರ್ ಎ ಲಾಂಗ್ ಟೈಮ್, ಒಂದ್ ನಿಮಿಷ
will
ನೋಡಿದೀರಾ.
ಒಂದ್ ನಿಮಿಷ
will learn something.
ನೀವು ಇದ್ದೀರಾ, ನಾನು ಇದ್ದೀನಿ.
ಹೇಳ್ತೀನಿ, I am helping you, I am
ಹತ್ತು ಗಂಟೆಯಿಂದ
ಮಂತ್ರಿ ಅವರಿಂದ ಸ್ವಲ್ಪ
helping you.
ಬಂದಿದ್ದಾರೆ.
ಕೇಳುವ, will listen.
ಒಂದ್ ದಿವಸ ಕರೆಕ್ಟ್ ಆಗಿ ಟೈಮ್ ಬಂದ್ಬಿಡ್ತು,
ಒಂದು ಗಂಟೆ ತಡವಾಗಿ ಆರಂಭ ಆಗಿದ್ರಿಂದ ಅಲ್ಲಿ ಇಲ್ಲಿ ಹೋಗಿರ್ಬೋದು ಅಷ್ಟೇ.
ಆಯ್ತು ಆಯ್ತು, ಹೇಳಿ ಒಂದು ರೈಲು ಕತೆ ಹೇಳಿಬಿಡಿ, ಸೊ
ನಿಮ್ ಭಾವನೆಗೆ ನಮ್ದಿದೆ, ಇದ್ದಾರೆ ಇದ್ದಾರೆ ಇದ್ದಾರೆ.
ಒಂದ್ ದಿವಸ ಟ್ರೈನು ಕರೆಕ್ಟ್ ಆಗಿ ಟೈಮ್ ಬಂದ್ಬಿಡ್ತು.
ರೈಲು ಕತೆ ಹೇಳಿಬಿಡಿ ಒಂದು. ಓಕೆ,
ಹೋಗಿ ಆ ಡ್ರೈವರ್ ಯಾರು ಹಾಕಿದ್ರು, ಮಂಗಳಾರತಿ ಬೆಳೆದ್ರು, ಏನು ಅಂದ್ರೆ ಟೈಮ್ ಸರಿ, ಅದು ನಿನ್ನೆ ಟ್ರೈನು ಅನ್ನಂತವ್ನು.
ಈಗ ನಿಮ್ಮ ಈ
ಅಧ್ಯಕ್ಷ ಕುಮಾರು ಹೇಳಿರೋದ್ರಲ್ಲಿ ನಾವು ನಾವು ಸೇರ್ತೀವಿ. ನಾವೆಲ್ಲ ಬೆಳಗ್ಗೆ ಎದ್ದು ತಿಂಡಿ ತಿನ್ನಕ್ ಓಡೋಡಿ ಬಂದ್ರಿ ನಾವು. ನಾನು ಎಷ್ಟೊತ್ತಿಗೆ ಬಂದೆ? ಒಂಬತ್ತುವರೆಗೆ ಇಲ್ಲಿ, ಒಂಬತ್ತು ಕಾಲಿಗೆ ಇಲ್ಲಿದ್ದೆ ನಾನು.
ಮತ್ತೆ ಪ್ರೊಟೆಸ್ಟ್ ಅಂತ ಹೇಳಿದ್ರೆ ನೀವು ಲೇಟಾಗಿ ಬರ್ತದೆ ಅಂತ ಹೇಳಿ ನಿನ್ನೆ
ನೀವು ಕೇಳಿಲ್ಲಲ್ಲ ನಮ್ಮ ಪ್ರೊಟೆಸ್ಟ್. ನೀವು ಇವತ್ತೆಲ್ಲ ಆಡಳಿತ ಪ ಇಲ್ಲ ಅಧ್ಯಕ್ಷರೇ, ಇಲ್ಲ ಇಲ್ಲ, ನೀವು ನೀವು ಇವತ್ತು ಸ್ವಲ್ಪ ಅವ್ರ ಕಡೆ ವಾಲ್ದಂಗಿದ್ದೀರಾ.
ನನ್ನ ಹತ್ರ ನೀವು ಹೇಳಿದ್ರಿ ನಿನ್ನೆ, ನಾವು ಸ್ವಲ್ಪ ಲೇಟಾಗಿ ಬರ್ತೇನೆ ಪ್ರೊಟೆಸ್ಟ್ ಇದೆ ಅಂತ ಹೇಳಿದ್ರಿ. ನಾ ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ನೋಡಿ, ನಮ್ಮನ್ನ ಪ್ರೊಟೆಸ್ಟ್ಗೆ ಹೋಗಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ನಿಲುವಳಿ ಮಣ್ಣೆ ಮಾಡಕ್ಕೂ ಬಿಡ್ತಾ ಇಲ್ಲ. ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದೀರ ನಾವು.
ಅಲ್ಲ, ನಿನ್ನೆ
ನಾವು ಬಿಟ್ಟಿದ್ರೆ ಪ್ರೊಟೆಸ್ಟ್ಗೆ ಹೋಗಿ ಮುಗಿಸ್ಕೊಂಡು ಬರೆಯರ್ ನಾವು.
ಸರ್ ಅಧ್ಯಕ್ಷ, ಇವತ್ತು ಮಾತ್ರ ಅಲ್ಲ, ಯಾವಾಗಲೂ ಆಗೋದಿಲ್ಲ ಮಾತ್ರ.
ಈಗ ಇಲ್ಲಿ ನಿಲುವಳಿ ಪ್ರೊಟೆಸ್ಟು ಎರಡೂ ಒಂಥರ ಮಧ್ಯೆ ಸಿಕ್ಕಾಕ್ಸ್ಬಿಟ್ಟಿದ್ದೀರ ನಮ್ಮನ್ನ.
ಈಗ ಒಂದು ತಮ್ಮ ಸಲಹೆ ಸೂಚನೆ ಇದ್ದರೆ ನಾನು ಸ್ವೀಕರಿಸ್ತೇನೆ ಸಕಾರಾತ್ಮಕವಾಗಿ. ನಾವು ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಅದನ್ನು ನಿಗದಿಪಡಿಸುವುದು ಹೌದು, ಅದ್ರ ಜೊತೆ ಹತ್ತು ಗಂಟೆಗೆ ನಿಗದಿಪಡಿಸುವುದು ಹೌದು. ಅದ್ರ ಜೊತೆ ನಾನು ಹೇಳಿದ್ದೇನೆ ಹತ್ತು ಗಂಟೆ ಒಂದು ಫ್ಲ್ಯಾಗ್, ನಮ್ಮ ಈ ವಿಶ್ವದ ಅತ್ಯಂತ ದೊಡ್ಡ ರಾಷ್ಟ್ರಧ್ವಜ ಅದು ಭಾರತದ್ದು, ಅದನ್ನು ನಾವು ಅಲ್ಲಿ ಅನಾವರಣಗೊಳಿಸಿ ಒಂದು ಕಾರ್ಯಕ್ರಮ ಇದೆ ಅಂತೇಳಿ ನಿಮ್ಮನ್ನೆಲ್ಲ ಅನ್ನು ಆಹ್ವಾನಿಸಿದ್ದೇವೆ. ಅಲ್ಲಿ ಹತ್ತು ಗಂಟೆಗೆ ಪ್ರಾರಂಭ ಮಾಡಿ ನಿಮ್ಗೆ ಗೊತ್ತಿ ಒಂದು ಕಾರ್ಯಕ್ರಮ, ಅದು ಒಂದು ರಾಷ್ಟ್ರಧ್ವಜದ ದೇಶಭಕ್ತಿಯ ಅನಾವರಣ, ಆ ಒಂದು ಸಂಕೇತವಾದ ರಾಷ್ಟ್ರದ ಅನಾವರಣ ಮಾಡುವಾಗ ಅಲ್ಲಿ ಕೆಲವೊಂದು ಸಮಯ ತಗೊಳ್ತದೆ. ಸೊ ಅಲ್ಲಿ ಅದು ಮುಗಿಸಿ ಇಲ್ಲಿ ಬರುವಾಗ ತಡವಾಯಿತಲ್ಲದೆ ಬೇರೆ ಎಲ್ಲಿಯೂ ಕೂಡ ನಾವು ಅದನ್ನು ಟೈಮ್ ವೇಸ್ಟ್
ಅಲ್ಲ, ನಿಮ್ಮ ವರ್ಣರಂಜಿತವಾದಂತ
ಆಯಿತು. ಇನ್ನು ಮುಂದಕ್ಕೆ ನಿಮ್ಮನ್ನು ಪರಿಗಣಿಸ್ತೇನೆ,
ಮುಂದಕ್ಕಿಲ್ಲ, ಮುಂದಕ್ಕಿದ್ರೆ ಕಾರ್ಯಕ್ರಮ ಇಡಬೇಡಿ ನೀವು ದಯಮಾಡಿ.
ಓ ಅದನ್ನು ಪರಿಗಣಿಸ್ತೇನೆ,
ನೀವು ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಇಡಬೇಡಿ. ನಿಮ್ಮ ವರ್ಣರಂಜಿತ ವ್ಯಕ್ತಿತ್ವ ನಮಗೆ ಗೊತ್ತಿದೆ.
ಅದನ್ನು ಅದನ್ನು ಕೂಡ ಸಲಹೆ ತಗೊಳ್ತೇನೆ.